ಹಾಯ್, ಬುಧವಾರದ ವ್ಲಾಗ್ ಆಗಿರುತ್ತೆ ಇವತ್ತು. ಒಂದು ಫಂಕ್ಷನಿಗೆ ಹೊರಡ್ತಾ ಇದ್ವಿ ನಾವು, ಹಾಗಾಗಿ ಇವತ್ತು ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಟಿಫನ್ಗೆ ಪುಳಿಯೋಗರೆ ಮಾಡ್ಕೊಂಡಿದ್ದೆ, ಮಕ್ಕಳಿಗೆ ತಿನ್ನಿಸ್ತಾ ಇದ್ದೀನಿ. ಇನ್ನೇನು ಅವ್ರನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ನಾನು ಮನೆ ಕೆಲಸ ಎಲ್ಲ ಮಾಡ್ಕೊತಾ ಇದ್ದೀನಿ. ಅವ್ರು ಸ್ಕೂಲ್ಗೆ ಹೋಗೋವರೆಗೂ ನನಗೆ ಯಾವುದೇ ಕ್ಲೀನಿಂಗ್ ಕೆಲಸ ಆಗೋದಿಲ್ಲ, ಅವರಿಗೆ ರೆಡಿ ಮಾಡಿಸೋದ್ರಲ್ಲೇ ಆಗಿಬಿಡುತ್ತೆ. ಅವ್ರನ್ನ ಸ್ಕೂಲಿಗೆ ಕಳಿಸಾಗಿದ್ಮೇಲೆ ನಾನೊಂದು ಸ್ವಲ್ಪ ಸೋಫಾ ಎಲ್ಲ ಕ್ಲೀನ್ ಮಾಡಿಕೊಂಡು ಮನೆಯೆಲ್ಲ ನೀಟಾಗಿ ಗುಡಿಸ್ಕೊಂಡೆ. ಒಂದು ಸ್ವಲ್ಪ ತಲೆಗೆ ಎಣ್ಣೆ ಹಚ್ಕೊಂಡ್ಬಿಟ್ರೆ ಒಂದು ಸ ಇನ್ನೂ ಕೆಲಸ ಮಾಡೋಷ್ಟರೊಳಗೆ ಒನ್ ಅವರ್ ಆಗುತ್ತೆ. ಹಾಗಾಗಿ ತಲೆಗೆ ಎಣ್ಣೆ ಹಚ್ಕೊತಾ ಇದ್ದೀನಿ. ನಾನು ಯಾವಾಗಲೂ ಎಣ್ಣೆ ಹಚ್ಕೊಬೇಕಾದ್ರೆ ಒಂದು ಸ್ವಲ್ಪ ಬಿಸಿ ಮಾಡಿ ಹಚ್ಕೊತೀನಿ. ಅದಾಗಿದ್ಮೇಲೆ ಇದು ನಾನು ಫ್ರೆಶ್ ಅಪ್ ಆಗಿ ಬಂದೆ. ಅವರಿಬ್ಬರು ಸ್ಕೂಲ್ಗೆ ಹೋಗಿದ್ಮೇಲೆ ಇನ್ನು ಇಬ್ಬರು ಮಕ್ಕಳಿಗೆ ನಾನು ಸ್ನಾನ ಮಾಡಿಸ್ಕೊಂಡು ನಾನು ಫ್ರೆಶ್ ಅಪ್ ಆಗಿ ಈ ಸೀರೆ ಎತ್ತಿಟ್ಕೊಂಡಿದ್ದೀನಿ. ನಾನು ಒಂದು ಸ್ವಲ್ಪ ಸಿಂಪಲಾಗಿ ಮೇಕಪ್ ಯಾವ ಥರ ಮಾಡೋದು ಅಕ್ಕ ಅಂತೇಳ್ಬಿಟ್ಟು ನನ್ನ ಫ್ರೆಂಡ್ ಅಂಜಲಿ ಕೇಳಿದ್ಲು. ಹಾಗಾಗಿ ನಾನು ಅದನ್ನು ಒಂದು ಸ್ವಲ್ಪ ಶೂಟ್ ಮಾಡ್ಕೊತಾ ಇದ್ದೀನಿ, ಯಾವ ಥರ ನಾನು ಮೇಕಪ್ ಮಾಡ್ಕೊತೀನಿ ಅಂತ. ಅದಕ್ಕೆ ಬೇಕಾಗಿರುವುದು ನಾನು ಏನು ಯೂಸ್ ಮಾಡ್ತೀನಿ, ಸಿಂಪಲಾಗಿ ನಾನು ಇದೇ ಥರನೇ ಯೂಸ್ ಮಾಡೋದು. ಲ್ಯಾಕ್ಮಿ ಫೌಂಡೇಶನ್ ತೊಗೊಂಡಿದ್ದೀನಿ ನಾನು. ನಾನೆಲ್ಲ ಲ್ಯಾಕ್ಮಿದೇ ಯೂಸ್ ಮಾಡ್ತೀನಿ. ಫೇಸಸ್ ಕನ್ನಡ ಕಾಂಪ್ಯಾಕ್ಟ್ ಪೌಡ್ರು, ಚಿಕ್ಕದು ಮೇಕಪ್ ಕಿಟ್ಟು, ಇದನ್ನೇನು ನಾನು ಇವತ್ತು ಯೂಸ್ ಮಾಡಿಲ್ಲ, ತಗೊಂಡಿದ್ದೀನಿ. ಇಷ್ಟೇ ನನ್ನ ಹತ್ರ ಇರೋದು ಮೇಕಪ್ ಪ್ರಾಡಕ್ಟ್ಗಳು. ಪ್ರೈಮರು, ರೋಸ್ ವಾಟ್ರು, ಲ್ಯಾಕ್ಮಿ ಮಾಯ್ಶ್ಚರೈಸರು, ಹಾಗೆ ಐಲೈನರು, ಲಿಪ್ಸ್ಟಿಕ್ಕು, ಕಾಜಲ್ಲು, ಇಷ್ಟೇ ನೋಡಿರಿ. ಸಿಂಪಲಾಗಿ ನಾನು ಇಷ್ಟರಲ್ಲೇ ನಾನು ಇವತ್ತು ಯಾವ ಥರ ಮೇಕಪ್ ಮಾಡ್ಕೊಳೋದು ಅಂತೇಳಿ ತೋರಿಸ್ತಾ ಇದ್ದೀನಿ, ಬನ್ನಿ ನೋಡೋಣ. ನಾನು ಸ್ಯಾರಿ ಹಾಕ್ಕೊಂಡೆ. ಸ್ಯಾರಿ ಹಾಕ್ಕೊಂಡಿದ್ಮೇಲೆ ಫೇಸಿಗೆ ನಾನು ಯಾವ ರೀತಿ ಏನೂ ಹಚ್ಚಿಲ್ಲ. ಇವಾಗ ಒಂದು ಸ್ವಲ್ಪ ರೋಸ್ ವಾಟರ್ ನನ್ನ ಕೈಯಲ್ಲಿ ಹಾಕ್ಕೊಂಡು ಒಂದು ಸ್ವಲ್ಪ ಕಾಟನ್ಲಿಂದ ನಾನು ಚೆನ್ನಾಗಿ ಹಚ್ಕೊಂಡೆ. ಹಚ್ಕೊಂಡು ಒಂದು ಸ್ವಲ್ಪ ಒಂದು ಎರಡು ನಿಮಿಷ ಒಣಗೋಕೆ ಬಿಡಬೇಕು. ಅದಾಗಿದ್ಮೇಲೆ ಮಾಯ್ಶ್ಚರೈಸರ್ ತಗೊಂಡೆ ಲ್ಯಾಕ್ಮಿದು, ಅದೆಲ್ಲ ಒಂದು ಸ್ವಲ್ಪ ಹಚ್ಕೊಂಡು. ನಾನು ಯಾವುದೇ ರೀತಿ ಬ್ರಷ್ ಯೂಸ್ ಮಾಡಲ್ಲ, ಎಲ್ಲ ಕೈಯಲ್ಲೇ ಹಚ್ತಾ ಇರ್ತೀನಿ. ಲ್ಯಾಕ್ಮಿದು ಹಚ್ಚಿದ ಮೇಲೆ ನಾನು ಆಮೇಲೆ ಪ್ರೈಮರ್ ಹಚ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ಚೆನ್ನಾಗಿ ಬ್ಲೆಂಡ್ ಆಗುತ್ತೆ ಮೇಕಪ್ ನಾವು ಯಾವ ಥರ ಹಚ್ಕೊಂಡ್ರು. ಪ್ರೈಮರ್ ಯೂಸ್ ಮಾಡಿಲ್ಲ ಅಂದರೆ ಒಂಥರ ಪ್ಯಾಚ್ ಕಾಣುತ್ತೆ ಫೌಂಡೇಶನು. ಹಾಗಾಗಿ ಫೌಂಡೇಶನ್ ಹಾಕ್ಕೊಂಡು ನಾನು ಈ ಥರ ಚಿಕ್ಕ ಚಿಕ್ಕದಾಗಿ ಡಾಟ್ ಇಟ್ಕೊತಿದ್ದೀನಿ. ನಾನೆಲ್ಲ ಆಲ್ಮೋಸ್ಟ್ ಕೈಯಲ್ಲೇ ಯೂಸ್ ಮಾಡೋದು, ಬ್ರಷ್ ಯಾವುದೇ ರೀತಿಯಲ್ಲಿ ನಾನು ಯೂಸ್ ಮಾಡಲ್ಲ. ಸಿಂಪಲಾಗಿ ಮಾಡ್ಕೊಬೋದು, ನೀಟಾಗಿರುತ್ತೆ. ನೀವೇ ಹೇಳಿ ಹೇಗಿದೆ ಅಂತೇಳಿ ಫೈನಲ್ಲು. ಎಲ್ಲ ನೀಟಾಗಿ ಹಚ್ಕೊಂಡು ಒಂದು ಸ್ವಲ್ಪ ನೆಕ್ಕಿಗೂ ಹಚ್ಕೊಬೇಕು, ಯಾಕಂದರೆ ನಾವು ಫೇಸಿಗೆ ಏನು ಮೇಕಪ್ ಮಾಡ್ಕೊತೀವೋ ಅದೇ ರೀತಿ ನಾವು ನೆಕ್ಕಿಗೂ ಯೂಸ್ ಮಾಡ್ಕೊಬೇಕು. ಇಲ್ಲಾಂದರೆ ನೆಕ್ಕೆ ಒಂದು ಕಲರು, ಫೇಸೇ ಒಂದು ಕಲರ್ ಕಾಣುತ್ತೆ. ಹಾಗಾಗಿ ನಾವು ಫೇಸ್ಗೆ ಏನು ಹಚ್ಚುತ್ತೀವಿ ಅದೇ ರೀತಿ ನಾವು ನೆಕ್ಕಿಗೂ ಹಚ್ಚಬೇಕು. ಇನ್ನು ಸ್ವಲ್ಪ ತಗೊಂಡು ನಾನು ನೆಕ್ಕಿಗೆಲ್ಲ ಹಚ್ತಾ ಇದ್ದೀನಿ.
ಫೇಸಸ್ ಕೆನಡಾದು ನಾನು ಕಾಂಪ್ಯಾಕ್ಟ್ ಪೌಡ್ರ್ ತಗೊಂಡಿದ್ದೀನಿ. ಅದನ್ನು ಫೌಂಡೇಶನ್ ಹಚ್ಚಿದ ಮೇಲೆ ನೀಟಾಗಿ ಹಚ್ಕೊಳ್ಬೇಕು. ಹಚ್ಚಿದ ಮೇಲೆ ನಾನು ಕಾಂಪ್ಯಾಕ್ಟ್ ಪೌಡ್ರಲ್ಲಿ ನೀಟಾಗಿ ಹಚ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ತುಂಬ ಸುಲಭವಾಗಿ ಕ್ವಿಕ್ಕಾಗಿ ಮಾಡ್ಕೊಳ್ಬೋದು. ಯಾರು ಬೇಕಾದರೂ ನಮಗೆ ಮೇಕಪ್ ಬರಲ್ಲ ಅನ್ನೋರು ಈ ಪ್ರಾಡಕ್ಟ್ ಎಲ್ಲ ಇತ್ತಂದರೆ ಆರಾಮಾಗಿ ಹಚ್ಕೊಬೋದು. ಪೌಡ್ರೆಲ್ಲ ಹಚ್ಕೊಂಡಿದ್ಮೇಲೆ ನೀಟಾಗಿ ಹಚ್ಕೊಬೇಕು. ಹಚ್ಕೊಂಡಿದ್ಮೇಲೆ ನಾನು ಐಲೈನರ್ ಹಚ್ಕೊತಾ ಇದ್ದೀನಿ. ನನ್ನ ಮಗಳು ಬಿಡ್ತಾ ಇಲ್ಲ, ಸ್ವಲ್ಪ ಕಾಟ ಮಾಡ್ತಿದ್ದಾಳೆ. ಹಾಗೆ ನಾನು ಹಚ್ಕೊಂಡು ಐಲೈನರು, ಕೆಳಗೆ ಕಾಜಲ್, ಕಣ್ಣು ಕೆಳಗೆ ಕಾಜಲ್ ಹಚ್ಕೊಂಡು ಫೈನಲಾಗಿ ಲಿಪ್ಸ್ಟಿಕ್ ಹಚ್ಕೊತಾ ಇದ್ದೀನಿ.
ಸ್ವಲ್ಪ ತೋರ್ಸು.
ಈಗ ಹಚ್ಕೊಳೋ ಮುಂಚೆ ಒಂದು ಸ್ವಲ್ಪ ಲಿಪ್ ಬಾಮ್ ಹಚ್ಕೊಂಡಿದ್ರೆ ನಮಗೆ ಒಂದು ಸ್ವಲ್ಪ ಲಿಪ್ಪು ಸಾಫ್ಟ್ ಆಗುತ್ತೆ. ನೋಡಿರಿ, ಫೈನಲಾಗಿ ಈ ಥರ ಕಾಣಿಸ್ತಾ ಇದ್ದೀನಿ. ಹೇಗೆ ಇದೆ ಅಂತೇಳಿ ಮೇಕಪ್ ಇಷ್ಟ ಆಯ್ತಂದರೆ ಪ್ಲೀಸ್ ಕಮೆಂಟ್ ಮಾಡಿ. ನಿಮಗೂ ಇಷ್ಟ ಆಯಿತು ಅಂದರೆ. ಅದೇ ರೀತಿ ನನ್ನ ಮಕ್ಕಳಿಗೂ ನಾನು ರೆಡಿ ಮಾಡಿಸಿದೆ. ಇನ್ನು ಇಬ್ಬರಿಗೆ, ಚಿಕ್ಕವಳಿಗಂತೂ ತುಂಬ ಕಷ್ಟ. ಅವಳಿಗೆ ಯಾವ ರೀತಿ ಫ್ರಾಕ್ ಹಾಕಿದ್ರು ಬೇಡ ಬೇಡ ಅಂತಿರ್ತಾಳೆ. ಅವಳು ಫ್ರಾಕೆಲ್ಲ ಇಷ್ಟಪಡಲ್ಲ. ಹೇಗೋ ಹಾಕಿದೆ. ಇನ್ನು ಇಬ್ರಿಗೂ ರೆಡಿ ಮಾಡಿಸ್ಬಿಟ್ಟು ನಾನು ನೋಡ್ತಾ ಇರ್ಬೋದು, ಫೈನಲ್ ಆಗಿ ಹೋಗ್ತಾ ಇದ್ವಿ ನಾವು. ಈ ಥರ ಇದೆ ನಮ್ಮದು. ಹಾಗೆ ಹೋಗುವಾಗ ಗಿಫ್ಟನ್ನು ತಗೊಂಡು ಹೋಗ್ತಾ ಇದ್ವಿ.
காமி அப்படியே அது.
ನೀನು ಮದುವೆಗೆ ಹೋಗಿ ಊಟ ಮಾಡ್ಕೊಂಡು ಬಂದ್ವಿ. ಇಷ್ಟೇ ಇವತ್ತು ವ್ಲಾಗು. ಏನಾದರೂ ಇಷ್ಟ ಆಯ್ತಂದರೆ ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್.